ಕಳೆದ ಎಮ್ಸಿಎಸ್ ಬ್ಯಾಂಕ್ನ ವತಿಯಿಂದ ಕಳೆದ 15 ವರ್ಷಗಳಿಂದ 7 ದಿನಗಳ ಕಾಲ ಸಹಕಾರ ಸಪ್ತಾಹ ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ನಡೆಯುತ್ತಾ ಬಂದಿದ್ದು, ನಾಳೆಯಿಂದ ನಡೆಯುವ ಸಹಕಾರಿ ಸಪ್ತಾಹ ಕಾರ್ಯಕ್ರಮದಲ್ಲಿ ಸ್ವಸ್ತಿ ಶ್ರೀ ಭಟ್ಟಾರಕ ಪಂಡಿತಾಚಾರ್ಯ ವರ್ಯ ಸ್ವಾಮೀಜಿಯವರ ಆಶೀರ್ವಚನದೊಂದಿಗೆ ಪ್ರಾರಂಭಗೊಂಡು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ನಂತರ 7 ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಇದರ ಪೂರ್ಣ ಮಾಹಿತಿಯನ್ನ ಬ್ಯಾಂಕ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಘುವೀರ್ ಕಾಮತ್ ಅವರು MDB ಲೈವ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅಖಿಲ ಭಾರತ ಸಹಕಾರ ಸಪ್ತಾಹ 71ನೇ ವರ್ಷದ ಈ ಶುಭ ಸಮಾರಂಭದಲ್ಲಿ MDB Moodbidri live ಇದರ ಎಲ್ಲ ವೀಕ್ಷಕರಿಗೆ ನಮ್ಮ ಬ್ಯಾಂಕಿನ ಪರವಾಗಿ ಹೃತ್ಪೂರ್ವಕ ಸ್ವಾಗತಗಳು. ಇದೇ ಬರುವ ನವೆಂಬರ್ 14ರಿಂದ 20ರವರೆಗೆ ಕಳೆದ 15 ವರ್ಷಗಳಿಂದ ನಾವು ಸಹಕಾರ ಸಪ್ತಾಹವನ್ನು 7 ದಿನವೂ ನಮ್ಮ ಬ್ಯಾಂಕಿನಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಪ್ರಥಮ ದಿನ 14ನೇ ತಾರೀಕಿಗೆ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ ಸ್ವಾಮೀಜಿಯವರ ಆಶೀರ್ವಚನ ಇರ್ತದೆ. ಉದ್ಘಾಟನೆಯನ್ನು ಸನ್ಮಾನ್ಯ ನಮ್ಮ ಊರಿನವರೇ ಆದ ಎಂ ವೀರಪ್ಪ ಮೊಯ್ಲಿ, ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಆ ದಿನದ ಅಧ್ಯಕ್ಷತೆಯನ್ನು ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಸಹಕಾರ ರತ್ನ ಎಂ ಬಾಹುಬಲಿ ಪ್ರಸಾದ್ರವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಆ ದಿನ ಸಹಕಾರ ಕಲ್ಪವೃಕ್ಷ ಪ್ರಶಸ್ತಿ, ಕಳೆದ 10 ವರ್ಷ 12 ವರ್ಷಗಳಿಂದ ಈ ಪ್ರಶಸ್ತಿಯನ್ನು ಸಹಕಾರ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದವರಿಗೆ ನಾವು ನೀಡ್ತಾ ಇದ್ದೇವೆ. ಈ ವರ್ಷ ನಮ್ಮದೇ ಸಂಘದಲ್ಲಿ 53 ವರ್ಷಗಳಿಂದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಎಂ ಗಣೇಶ್ ನಾಯಕ್ ಇವರಿಗೆ ನೀಡ್ತಾ ಇದ್ದೇವೆ. ಅಭಿನಂದನಾ ಭಾಷಣವನ್ನು ಎಂ ಚಂದ್ರಶೇಖರ್ ಎಂ, ವಿಶೇಷ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೆ ಅಭಯಚಂದ್ರ ಜೈನ್, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ಕುಲ್ದೀಪ್ ಎಂ ಚೌಟರ ಅರಮನೆ ಮೂಡಬಿದ್ರೆ, ಡಾಕ್ಟರ್ ಎಚ್.ಎನ್. ರಮೇಶ್ ಉಪನಿಬಂಧಕರು ಮಂಗಳೂರು ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಆ ದಿನ ವಿವಿಧ ದೇವಸ್ಥಾನಗಳಿಗೆ ಆರ್ಥಿಕ ನೆರವನ್ನು ನೀಡಲಿಕ್ಕಿದ್ದೇವೆ. ಅದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ವಾದ್ಯ ನಿನಾದ ಅರಳು ಪ್ರತಿಭೆ ಕುಮಾರಿ ಶಾರ್ವರಿಯವರಿಂದ ನಡೀಲಿಕ್ಕಿದೆ. ಅದರ ನಂತರ ಯಕ್ಷಗಾನ ಯಕ್ಷನಿಧಿ ಮೂಡಬಿದ್ರೆ ಇವರಿಂದ ಯಕ್ಷಗಾನ ನಡೀಲಿಕ್ಕಿದೆ. 15ನೇ ತಾರೀಕಿಗೆ ಸಮಗ್ರ ಸಾಧಕ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಆ ದಿನ ವಿವಿಧ ಕಾರ್ಯಕ್ರಮ ಯೋಜನೆಗಳ ಉದ್ಘಾಟನೆಯನ್ನು ಸನ್ಮಾನ್ಯ ನಮ್ಮ ಉಮಾನಾಥ್ ಕೋಟ್ಯಾನ್ ಅವರು, ಶಾಸಕರು, ಮೂಡುಬಿದ್ರೆ ವಿಧಾನಸಭಾ ಕ್ಷೇತ್ರ, ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ.
ಅಧ್ಯಕ್ಷತೆಯನ್ನು ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಸಹಕಾರ ರತ್ನ ಎಂ ಬಾಹುಬಲಿ ಪ್ರಸಾದ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಸಾಧಕ ಪ್ರಶಸ್ತಿಯನ್ನು ಸನ್ಮಾನ್ಯ ಶ್ರೀ ನಾರಾಯಣ್ PM, Nishmitha ಸಮೂಹ ಸಂಸ್ಥೆ ಇವರು ಪಡೆಯಲಿಕ್ಕಿದ್ದಾರೆ. ಅಭಿನಂದನಾ ಭಾಷಣವನ್ನು ಜಯರಾಮ್ ಕೋಟ್ಯಾನ್ ನಿರ್ದೇಶಕರು ಅವರು ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ MN Rajendra Kumar, ಅಧ್ಯಕ್ಷರು, ದಕ್ಷಿಣ ಕನ್ನಡ ಸಹಕಾರ ಕೇಂದ್ರ ಬ್ಯಾಂಕ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಶ್ರೀ ಶ್ರೀಪತಿ ಭಟ್, ಅಧ್ಯಕ್ಷರು, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಅವರು ಅತಿಥಿಗಳಾಗಿರ್ತಾರೆ. ಮತ್ತು ಪ್ರಸಾದ್ ಕೌಶಲ್ ಶೆಟ್ಟಿ, ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಯೂನಿಯನ್ ಇವರು ಇರ್ತಾರೆ. ಆ ದಿನ ವಿವಿಧ ಸಂಘ ಸಂಸ್ಥೆಗಳಿಗೆ ಆರ್ಥಿಕ ನೆರವನ್ನು ನಾವು ನೀಡಲಿಕ್ಕಿದ್ದೇವೆ. ಆ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಯಕ್ಷಗಾನ ಯಕ್ಷಕೃಷ್ಣ ಬಳಗ ಮೂಡಬಿದ್ರೆ ಇವರಿಂದ ನಡೀಲಿಕ್ಕಿದೆ. ದಿನಾಂಕ 16ರಂದು, 16/11/24ರಂದು ಸಹಕಾರ ಮತ್ತು ಸಂಸ್ಕೃತಿಯ ಬಗ್ಗೆ ಆ ದಿನದ ವಿಷಯ ಇರುತ್ತದೆ. ಅಧ್ಯಕ್ಷತೆಯನ್ನು ಶ್ರೀ ಜೀವಂಧರ್ ಕುಮಾರ್, ಧರ್ಮದರ್ಶಿಗಳು, ಪಡ್ಯಾರಬೆಟ್ಟು ಕೊಡಮಣಿತ್ತಾಯ ದೇವಸ್ಥಾನ, ಪೆರಿಂಜೆ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ದಿಕ್ಸೂಚಿ ಭಾಷಣ ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್, ಇತಿಹಾಸ ತಜ್ಞರು, ಮೂಡುಬಿದ್ರೆ. ವಿಷಯ ತುಳುನಾಡಿನ ದೇವಾಲಯಗಳು ಮತ್ತು ಸಹಕಾರ ಸಂಸ್ಕೃತಿ. ನಾವು ಈ 7 ದಿನದಲ್ಲಿ ಆ ಮುಖ್ಯ ಕಾರ್ಯಕ್ರಮವನ್ನು ಬಿಟ್ಟು ಉಳಿದ ದಿನ ಸಹಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟ ಸಂಸ್ಕೃತಿ ಇರ್ಬೋದು, ಕೃಷಿ ಖುಷಿ ಇರ್ಬೋದು, ಕಾನೂನು ಮತ್ತು ಸಹಕಾರದೊಂದಿಗೆ ಹೇಗೆ ಆ ವಿಷಯದ ಬಗ್ಗೆ ಒಂದು ದಿಕ್ಸೂಚಿ ಭಾಷಣವನ್ನು ನೀಡಲಿಕ್ಕಿದ್ದೇವೆ. ಆ ದಿನದ ಅಧ್ಯಕ್ಷತೆಯನ್ನು ಅತಿಥಿಗಳಾಗಿ ಪ್ರೊಫೆಸರ್ ಕುರಿಯನ್, ಪ್ರಾಂಶುಪಾಲರು, ಆಳ್ವಾಸ್ ಪದವಿ ಪೂರ್ವ ಕಾಲೇಜು, ಮೂಡುಬಿದ್ರೆ ಇವರು ಅತಿಥಿಗಳಾಗಿರ್ತಾರೆ. ಶ್ರೀ ವಿನಯ್ ಕುಮಾರ್ ಸೂರಿಂಜೆ, ಉಪಾಧ್ಯಕ್ಷರು, SCDC bank ಇವರು ಅತಿಥಿಗಳಾಗಿರ್ತಾರೆ. ಮತ್ತು ಶ್ರೀ ಗೋಪಿನಾಥ್ ಭಟ್, CEO, SCDC bank ಇವರು ಆ ದಿನ ನಮ್ಮಲ್ಲಿ ಅತಿಥಿಗಳಾಗಿರ್ತಾರೆ. ಆ ದಿನ ನಮ್ಮ ಮೂಡುಬಿದ್ರೆ ಪ್ರಾಂತ್ಯ ಮತ್ತು ಮಾರ್ಪಾಡಿ ಎರಡು ಗ್ರಾಮದ 30 ಹಿರಿಯ ಮತ್ತು ಕಿರಿಯ ಪ್ರಾಥಮಿಕ ಶಾಲೆಗಳಿಗೆ ಆರ್ಥಿಕ ನೆರವನ್ನು ನಾವು ನೀಡ್ತಾ ಇದ್ದೇವೆ. ಅಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಅನನ್ಯ ಸೇವೆ ಸಲ್ಲಿಸಿದ ಗಣ್ಯರಿಗೆ ಅಭಿನಂದನಾ ಪ್ರದಾನ ಕಾರ್ಯಕ್ರಮ ಇರ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನೃತ್ಯ ಕಾರ್ಯಕ್ರಮ ನಮ್ಮ ಆಳ್ವಾಸ್ ಅಲ್ಲ, ನಮ್ಮ ಸಹಕಾರ ತರಬೇತಿ ಕೇಂದ್ರದ ಮಕ್ಕಳಿಂದ ನಡೀಲಿಕ್ಕಿದೆ. 17ನೇ ತಾರೀಕಿನಿಂದ ಕೃಷಿ ಖುಷಿ ರೈತ ಸಮಾಲೋಚನೆ, ಅಧ್ಯಕ್ಷತೆಯನ್ನು ಫಾದರ್ ವಿನ್ಸೆಂಟ್ ಡಿಸೋಜಾ, ಧರ್ಮಗುರುಗಳು, ಹೋಲಿ ರೋಜರಿ ಚರ್ಚ್, ಸಂಪಿಗೆ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಪ್ರಧಾನ ದಿಕ್ಸೂಚಿ ಭಾಷಣ ಶ್ರೀ ಮುನಿರಾಜ ರೆಂಜಾಳ, ನಿವೃತ್ತ ಮುಖ್ಯೋಪಾಧ್ಯಾಯರು ಅವರು ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮನೋಜ್ ಮಿನೇಜಸ್, ಪ್ರಾದೇಶಿಕ ನಿರ್ದೇಶಕರು, SKDRP Dharmasthala ಇವರು ಇರ್ತಾರೆ. ಶ್ರೀ ಕೃಷ್ಣರಾಜ್ ಹೆಗಡೆ, ಮಾಜಿ ಅಧ್ಯಕ್ಷರು, APMC Mangaluru. K Sucharitha Shetty, ಅಧ್ಯಕ್ಷರು, ದಕ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ, ಮಂಗಳೂರು. ಡಾಕ್ಟರ್ ರಾಧಾಕೃಷ್ಣ, ಪ್ರಾಂಶುಪಾಲರು, ಶ್ರೀ ಮಹಾವೀರ ಕಾಲೇಜು, ಮೂಡುಬಿದ್ರೆ ಇವರು ಅತಿಥಿಗಳಾಗಿರ್ತಾರೆ. ಆ ದಿನ ವಿವಿಧ ಕಾರ್ಯಕ್ರಮಗಳಿಗೆ ಆರ್ಥಿಕ ನೆರವನ್ನು ನೀಡಲಿಕ್ಕಿದ್ದೇವೆ. ಅದಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ತುಳು ಪೌರಾಣಿಕ ನಾಟಕ ಮುತ್ತುದ ಕಂಟಿ, ಸ್ಫೂರ್ತಿ ಮಹಿಳಾ ಮಂಡಳಿ, ಪದವಿನಂಗಡಿ, ಮಂಗಳೂರು ಇವರಿಂದ ನಡೀಲಿಕ್ಕಿದೆ. 18ನೇ ತಾರೀಕಿಗೆ ಸಹಕಾರ ಮತ್ತು ಕಾನೂನಿನ ಬಗ್ಗೆ ಆ ದಿನದ ವಿಷಯವಾಗಿರ್ತದೆ. ಅಧ್ಯಕ್ಷತೆಯನ್ನು ಪ್ರತಾಪ್ ಸಿಂಹ ನಾಯಕ್, ನ್ಯಾಯವಾದಿಗಳು, ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ ಇವರು ಅಧ್ಯಕ್ಷತೆಯಲ್ಲಿರ್ತಾರೆ. ಪ್ರಧಾನ ದಿಕ್ಸೂಚಿ ಭಾಷಣ ಶ್ರೀಮತಿ ಬಿಂದು ನಾಯರ್, ಉಪನ್ಯಾಸಕರು, ಸಹಕಾರ ತರಬೇತಿ ಕೇಂದ್ರ, ಮೂಡುಬಿದ್ರೆ. ಪ್ರಸ್ತುತ ವಿಷಯ ಅವರಿಗೆ ಆ ದಿನದ ವಿಷಯ ಪ್ರಸ್ತುತ ಕಾನೂನು ಆಗಿರ್ತದೆ. ಮುಖ್ಯ ಅತಿಥಿಗಳಾಗಿ KR Pandit, ನ್ಯಾಯವಾದಿಗಳು, ಡಾಕ್ಟರ್ ಎಂ ವಿಶ್ವೇಶ್ವರಯ್ಯ, ಪ್ರಾಂಶುಪಾಲರು, ಸಹಕಾರ ತರಬೇತಿ ಕೇಂದ್ರ, ಮೂಡುಬಿದ್ರೆ ಇವರು ಅತಿಥಿಗಳಾಗಿರ್ತಾರೆ. ಆ ದಿನ ಸಹಕಾರ ನಮ್ಮ ತರಬೇತಿ ಕೇಂದ್ರದಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇರ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಕೊಳಲು ವಾದನ, ಅರಳು ಪ್ರತಿಭೆ ಸ್ವಯಂ ಪ್ರಕಾಶ್ ಪ್ರಭು, ಮೂಡಬಿದ್ರೆ. ಅದರ ನಂತರ ಗಾನಲಹರಿ, ಸಂಗೀತ ವಿದ್ವಾನ್ ಡಾಕ್ಟರ್ ಎನ್ ಸೋಮನಾಥ್ ಮಯ್ಯ ಮತ್ತು ಬಳಗ ಇವರಿಂದ ನಡೀಲಿಕ್ಕಿದೆ. 19ನೇ ತಾರೀಕಿಗೆ ಸಹಕಾರ ಮತ್ತು ಜೀವನ ಪದ್ಧತಿಯ ಬಗ್ಗೆ ಆ ದಿನದ ವಿಷಯ ಆಗಿರ್ತದೆ. ಅಧ್ಯಕ್ಷತೆಯನ್ನು ಶ್ರೀ ವೇಣುಗೋಪಾಲ್ ಶೆಟ್ಟಿ, ಅಧ್ಯಕ್ಷರು, ಮೂಡುಬಿದ್ರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಪ್ರಧಾನ ದಿಕ್ಸೂಚಿ ಭಾಷಣ ಡಾಕ್ಟರ್ ಅರ್ಚನಾ ಪ್ರಭಾತ್, ಆಳ್ವಾಸ್ ಕಾಲೇಜ್, ಮೂಡುಬಿದ್ರೆ. ಆಹಾರ ಪದ್ಧತಿ ಮತ್ತು ಜೀವನ ಕ್ರಮದ ಬಗ್ಗೆ ಅವರು ದಿಕ್ಸೂಚಿ ಭಾಷಣ ಮಾಡಲಿಕ್ಕಿದ್ದಾರೆ. ಆಶೀರ್ವಚನ ರೆವರೆಂಡ್ ಫಾದರ್ ಓನಿಲ್ ಡಿಸೋಜಾ, ಧರ್ಮಗುರುಗಳು, ಟೌನ್ ಚರ್ಚ್, ಮೂಡುಬಿದ್ರೆ ಇವರು ನೀಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳು ಶ್ರೀ ಪೃಥ್ವಿರಾಜ್ ರೈ ಕೆ, ನ್ಯಾಯವಾದಿಗಳು, ನಿಕಟಪೂರ್ವ ಅಧ್ಯಕ್ಷರು, ವಕೀಲರ ಸಂಘ, ಮಂಗಳೂರು. ಮತ್ತು ಡಾಕ್ಟರ್ ಅಕ್ಷತಾ ನಾಯಕ್, ವೈದ್ಯಾಧಿಕಾರಿಗಳು, ಸಮುದಾಯ ಆರೋಗ್ಯ ಕೇಂದ್ರ, ಮೂಡುಬಿದ್ರೆ ಇವರು ಅತಿಥಿಗಳಾಗಿರ್ತಾರೆ. ಆ ದಿನ ಹಿರಿಯ ಸಕ್ರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ರಸಮಂಜರಿ ಕಾರ್ಯಕ್ರಮ ಶ್ರೀ ಹೆರಾಲ್ಡ್ ತವರು ಮತ್ತು ಬಳಗದವರಿಂದ ನಡೀಲಿಕ್ಕಿರುತ್ತದೆ. 20ನೇ ತಾರೀಕಿಗೆ ಬುಧವಾರ ಸಮಾರೋಪ ಸಮಾರಂಭ ಕಾರ್ಯಕ್ರಮ. ಆಶೀರ್ವಚನ ಶ್ರೀ ಶ್ರೀ ಮುಕ್ತಾನಂದ ಸ್ವಾಮೀಜಿ, ಶ್ರೀ ಕ್ಷೇತ್ರ ಕರಿಂಜೆ. ಆ ದಿನದ ಅಧ್ಯಕ್ಷತೆಯನ್ನು ಶ್ರೀ ಜೆ ಜೆ ಪಿಂಟೋ, ಪ್ರಾಂಶುಪಾಲರು, SM polytechnic college, Moodbidri ಇವರು ಅಧ್ಯಕ್ಷತೆಯಲ್ಲಿರ್ತಾರೆ. ದಿಕ್ಸೂಚಿ ಭಾಷಣ ಶ್ರೀ ವಿನಾಯಕ್ ಭಟ್ ಗಾಳಿಮನೆ, ಸಂಸ್ಕೃತ ಉಪನ್ಯಾಸಕರು, ಆಳ್ವಾಸ್ ಕಾಲೇಜು.
ಅವರು ವಿಷಯ ಸಹಕಾರ ಮತ್ತು ರಾಜಧರ್ಮದ ಬಗ್ಗೆ ದಿಕ್ಸೂಚಿ ಭಾಷಣ ಇರ್ತದೆ. ಮುಖ್ಯ ಅತಿಥಿಗಳು ಶ್ರೀ ಪ್ರದೀಪ್ ಕುರ್ಡೇಕರ್, ತಹಶೀಲ್ದಾರರು, ಮೂಡಬಿದ್ರೆ ತಾಲೂಕು, ಪ್ರೊಫೆಸರ್ ಅಜಿತ್ ಪ್ರಸಾದ್, ವಿಶ್ರಾಂತ ಪ್ರಾಧ್ಯಾಪಕರು, ಮೂಡಬಿದ್ರೆ, ಇವರು ಅತಿಥಿಗಳಾಗಿರ್ತಾರೆ. ಆ ದಿನ ಹಿರಿಯ ಸಕ್ರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೀಲಿಕ್ಕಿರ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಗಿಟಾರ್ ವಾದನ ಶರತ್ ಹಳೆಯಂಗಡಿ ಮತ್ತು ಬಳಗದವರಿಂದ. ಈ ಎಲ್ಲ ಕಾರ್ಯಕ್ರಮ ಸಂಜೆ 6ರಿಂದ 7:30ವರೆಗೆ ಸಭಾ ಕಾರ್ಯಕ್ರಮ ಇರ್ತದೆ. 7:30, 7:45ರಿಂದ 10, 10:30 ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಎಲ್ಲ ವೀಕ್ಷಕರು ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ.